ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಪೋರ್ಟ್ ಮಾಡ್ತೀರೋ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಏನಲ್ಲ ಇದು, ಈ ಪಾಟಿ ಚಳಿ ಚಳಿ ಚಳಿ. ಅಯ್ಯೋ ದೇವ್ರೇ, ಈ ಚಳಿಗೆ ಏನನ ತಿನ್ಬೇಕು ಅನಿಸ್ತೈತೆ. ಒಂದೊಂದ್ಸಲಿ ಬೋಂಡ ತಿನ್ಬೇಕು ಅನಿಸ್ತೈತೆ, ಒಂದೊಂದ್ಸಲಿ ಚಿಕನ್ ತಿನ್ಬೇಕು ಅನಿಸ್ತೈತೆ, ಒಂದೊಂದ್ಸಲಿ ಮೊಟ್ಟೆ ತಂದು ತಿನ್ಬೇಕು ಅನಿಸ್ತೈತೆ. ಊನಲ್ಲ, ಏನ್ ಮಾಡ, ದುಡ್ಡಿಲ್ಲಲ್ಲ. ಅಮ್ಮಮ್ಮಮ್ಮ, ಸಖತ್ ಚಳಿ ಕಣೆ ಅಮ್ಮಣ್ಣಿ. ತಗೊಳಪ್ಪ, ಎಲ್ಲ ಫ್ರೆಂಡ್ಸ್ ಎಲ್ಲ ಇಲ್ಲಿ ಬರ್ತಾವ್ರೆ. ಬಾರೋ, ಇವ್ರು ಬಂದ್ರೆ ನಮಗ್ ಜಾಗ ಇರಲ್ಲ. ಏಯ್ ಚಿಂಟು, ಏನ್ ಮಾಡ್ತಿದ್ಯಾ ಇಲ್ಲಿ? ಅಜ್ಜಿ, ಅದು ರಂಗನ್ ಕರ್ಕೊಂಡು ಹೋಗೋಣ ಅಂತ ಬಂದೆ, ಅವನಿಲ್ಲ ಮಂತಾಗಿ. ಅದಕ್ಕೆ ಸುಮ್ಮನೆ ನಾನು ಕಿರಣ ಹೋಗ್ತಿದೀವಿ ಆಟ ಆಡ್ಕೊಂಬಕ್ಕೆ. ಆಹಾ, ಈ ಹುಡುಗರು ಅವರೇ ತಂಡೆಗೆಲ್ಲನ ಮನೆ ಕೂತ್ಕೊಂಡು ಆಟ ಆಡ್ಕೊಂಬನೆ ಅಂಬಲ್ಲ, ತಿರ್ಗಕ್ ಹೋಗ್ತಾರೆ. ಇನ್ ನೆಗಡಿ ಗಿಗಡಿ ಆಗಿ ಜ್ವರಗಿರ ಬಂದ್ರೆ ಇನ್ನಾತೆ. ಏನಾಗಲ್ಲ ಹೇಳಜ್ಜಿ, ಟೋಪಿ ಇಕ್ಕೊಂಡಿದೀವಿ ನಾವು. ಸರಿ ಆಯ್ತು, ಇನ್ನೇನ್ ಮತ್ತೆ, ನೀವು ಬಂದ್ರಲ್ಲ, ನೀವು ಬಂದ್ಮೇಲೆ ನಮಗೆಲ್ಲಿ ಜಾಗ? ಹೆಂಗಸ್ರು ಕೂತ್ಕೊಂಡು ಮಾತಾಡತ್ತ, ನಮ್ಮಂತ ಗಂಡ್ ಮಕ್ಳಿಗೆ ಏನ್ ಕೆಲ್ಸ? ಸರಿ, ಮಂತಕ್ ಹೋಗು, ಆಟ ಆಡ್ಕೆ ಹೋಗು. ಅಮ್ಮಣಿ, ಗುಂಡಜ್ಜಿ, ಬರ್ರಿ ಕುತ್ಕೊಳ್ರಿ. ಏನೋ ಅಪರೂಪಕ್ಕೆ ಬಂದ್ರಮ್ಮ ನಮ್ಮ ಮನೆ ಕಡೆಗೆ? ಏನು ಇಲ್ಲ ಸುಶೀಲಮ್ಮ, ಸುಮ್ನೆ ಬಂದ್ರೆ ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತಂದು. ಮತ್ತೆ ಮನೆ ಕೂತ್ಕೊಂಡ್ ಕೂತ್ಕೊಂಡ್ ಬೇಜಾರು, ಈ ಚಳಿ ಬ್ಯಾರೆ, ಮಾಡ ಮುಚ್ಕೊಂಡೈತಿ, ಏನ್ ಮಾಡೋಣ ಹೇಳು? ಸರಿ ಕುತ್ಕೊಳ್ರಿ. ಯಾತ್ ಕುಡಿತೀರಾ, ಕಾಪಿನ ಟೀನಾ? ಅಮ್ಮಣಿ, ಏನು ಬೇಡ, ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಂಗೆ ಬರ್ಬೇಕಾದ್ರೆ ರತ್ನಮ್ ಬೇರೆ ಸಿಕ್ಕಿಲ್ಲ, ಅದಕ್ಕೆ ನಾನು ಅವಳನ್ ಬೇರೆ ಕರ್ಕೊಂಡ್ ಬಂದಿ. ಏನ್ ಅಡ್ಗೆ ಮಾಡಿದ್ರಿ ಇಬ್ರು? ನಾನು ಮೊಳಕೆ ಹುಳಿ ಕಾಳು ಸಾರು ಮಾಡಿದ್ದೆ ಸುಶೀಲಮ್ಮ. ನಾನು ಮುದ್ದೆ ಮಾಡಿ ಗೊಜ್ಜು ಮಾಡಿದ್ ನಮ್ಮ ಅಷ್ಟಿ. ಈ ಚಳಿಗೆ ಮುದ್ದೆ ಗೊಜ್ಜು ಚೆನ್ನಾಗಿರ್ತೈತೆ ಹೇಳು. ನಾನು ಅಷ್ಟೇ ನುಗ್ಗೆ ಸೊಪ್ಪು ಕಿತ್ಕೊಂಡು ಬಸರ್ ಮಾಡಿದ್ದೆ. ಆಗಳಮ್ಮ ತಕ. ಏನಾಯ್ತು ಗುಂಡಜ್ಜಿ? ಆ ಕಡೆ ನೋಡಿ. ಇವತ್ತೇನಿದು, ಹನ್ಮಜ್ಜಿ ನಮ್ಮನೆ ಕಡೆ ಬತ್ತೈತೆ. ಅಮ್ಮಮ್ಮಮ್ಮ, ಈ ಹನ್ಮಜ್ಜಿ ಕೈಗೆ ಒಂದೀಟು ಉದ್ರಲ್ಲ. ಆದ್ರೂನು ಬಂದಾಗ ಅದಿನ್ನು ಏನೇನ್ ಕೇಳ್ತಾಳೋ ಏನೋ. ಈ ಅಮ್ಮಂಗಂತ ಒಂದೀಟ್ ಮಾನ ಮರ್ಯಾದಿಲ್ಲ. ಏ ಅಮ್ಮಣ್ಣಿ, ಹನ್ಮಕ್ಕ ಬತ್ತೈತೆ, ಯಾತನ್ ಕೇಳಿರಿ ಇಲ್ಲ ಅನ್ನು. ಹ್ಞೂ, ಹಂಗೆ ಅಂತೀನಿ. ಸುಶೀಲಮ್ಮ, ಏನಮ್ಮ? ಓ, ಗುಂಡಜ್ಜಿ ಇಲ್ಲ ಐತೆ, ರತ್ನಮ್ಮ ಇಲ್ಲ ಐತೆ. ಇದ್ಯಾಕ್ ರತ್ನಮ್ಮ ಬಾಯಿ ತರ್ಕೊಂಡು ಹಂಗ್ ನೋಡ್ತಾಳೆ? ಏ, ಏನೂ ಇಲ್ಲ, ಏನ್ ಹನ್ಮಜ್ಜಿ ಅಪರೂಪಕ್ಕೆ ಇತ್ಲಾಗ್ ಬಂದೈತೆ ಅಂತ ಅನ್ಕಂಡೆ. ನೀವು ಬಂದಂಗೆ ನಾನ್ ಬಂದಿರೋದು. ಬಾ ಕುಕ ಹನ್ಮಜ್ಜಿ. ವಾ ಸುಶೀಲಮ್ಮ, ಕಾಪಿನ ಟೀನ ಯಾತನ ಮಾಡ್ಕೊಂಡ್ ಬಾ. ಅದು ಹನ್ಮಜ್ಜಿ. ಥೋ ಹನ್ಮಕ್ಕ, ನೀನ್ ಆವಾಗನ ಬರ್ಬೇಕಲ್ಲೇನೆ? ಆ? ಎಂತ ಕೆಲಸ ಮಾಡ್ಕೊಂಡಿ? ಎಲ್ಲ ಒಂದ್ ಲೋಟ ಹಾಲಿದ್ವಂತೆ, ಅವನು ಇದು ನಮಗೆ ಕಾಪಿ ಕಾಸು ಕೊಟ್ಲು. ಇವಾಗ ಎಲ್ ಕಾಸೈತ ಹುಡುಗಿ? ಅಯ್ಯೋ, ಹೌದೇ?
ಏನ್ ಮಾಡುದು, ಚಳಿ ಅಂದ್ರೆ ಚಳಿ. ಏನನ ಬೋಂಡನ, ಇಲ್ಲಾಂದ್ರೆ ಪಕಡನ, ಇಲ್ಲಾಂದ್ರೆ ಸಂಡಿಗೆನ ಯಾತನ್ನ ತಿನ್ಬೇಕು ಅನಿಸೈತಿ. ಯಾತ ಇಲ್ವನೇ? ಏ, ಇಲ್ಲ ಕಣಜಿ, ಎಲ್ಲ ಐತಿ ನಮ್ಮ ಮನೆಗೆ. ಹೋಗ್ಲಿ ಬೋಂಡ ಹಾಕನೆ ಅಂದ್ರೆ ಎಣ್ಣೆನೆ ಖಾಲಿ ಆಗೈತಿ. ಅಲ್ಲ ಕಣೆ ಅನ್ಮಕ್ಕ, ಎಣ್ಣೆ ತಕೊಂಡೋಗಿ ನೀನೇ ಒಂದೆರಡು ಬೋಂಡ ಹಾಕಿ ನಮ್ಗೆಲ್ಲ ಒಂದೆರಡು ಕೊಟ್ರೆ ಏನೋ ನಿನ್ನ ಹೆಸರು ಹಾಕೊಂಡು ತಿಂತೀವಮ್ಮ. ನೀನ್ ಬಂದು ಬಂದು ಸುಶೀಲಮ್ಮನ್ ಕೇಳ್ತೀಯ. ಹಂಗಲ್ ಬಿಡಕ, ಯಾವ ಅವಾಗ ಅವಾಗ ಮಾಡ್ತಾಳೆ. ನಾನು ಚಳಿ ಅಲ್ಲ ಮಾಡೋಣ ಬೋಂಡ ಅಂತಂದು ಬಂದೆ. ನಮ್ಮನೆಗೆ ಮಾಡಕ್ಕೆ ಎಣ್ಣೆ ಇಲ್ಲ. ಎಣ್ಣೆ ತರನೇ ಅಂದ್ರೆ ದುಡ್ಡಿಲ್ಲ. 160 ರೂಪಾಯಿ ಕೆಜಿ ಎಣ್ಣೆ, ಎಲ್ಲಿಂದ ತರೋಣ? ನೋಡಿದೆ ಸುಶೀಲಮ್ಮ, 160 ರೂಪಾಯಿ ಕೆಜಿ ಎಣ್ಣೆ ಅಂತೆ. ಅದಕ್ಕೆ ಈ ಅಮ್ಮ ದುಡ್ಡು ಉಳ್ಸಕ್ಕೆ ಬೇರೆ ಮನೆಗೆ ಅದು ಮಾಡ್ಕೊಡ್ರಿ ಇದು ಮಾಡ್ಕೊಡ್ರಿ ಅಂತ ಕೇಳ್ತಾಳೆ. ಅವ್ರ ಮನೆ ಹಂಗಲ್ವ ನಮ್ಮ ಮನೆ? ಇದು ಯಾವ ಸೀಮೆ ನ್ಯಾಯ? ಹೇಳ್ ಮತ್ತೆ. ಆ ಪಾಪ ಆ ಸುಶೀಲಮ್ಮಂಗೆಲ್ಲ ಸಿಗೋಬೇಕು ದುಡ್ಡು. ಗಂಡ ದುಡಿತಾನಮ್ಮ, ನಮ್ಮ ಮನೆಗೆ ಎಲ್ಲ ಐತಿ ದುಡ್ಡು. ಪೆನ್ಷನ್ ದುಡ್ಡು ಬರ್ಬೇಕಷ್ಟೇ. ಅಲ್ಲ ಕಣಜ್ಜಿ, ಪೆನ್ಷನ್ ದುಡ್ಡಾಗೇನೆ ಎಷ್ಟೆಲ್ಲ ಮನೆಗೆ ಐಟಮ್ ತಗೊಂಬೋದು. 2-2 ಸಾವಿರ ರೂಪಾಯಿ ಬರ್ತೈತೆ ಗೃಹಲಕ್ಷ್ಮಿದು ಪೆನ್ಷನ್ ದುಡ್ಡು ಬರ್ತೈತೆ ನಿಮಗೆ. ನೋಡಿ, ನಮ್ಮ ಅಯ್ಯಪ್ಪ 1 ರೂಪಾಯಿ ದುಡ್ಡು ಕೊಡಲ್ಲ ನನಗೆ. ಎಲ್ಲ ನಾ ಕೂಲಿಗೆ ಹೋಗೋದನ್ನ ನಾನು ಇಕ್ಕೊಂಡು ಮನೆ ಸಂಸಾರ ನಡ್ಸ್ಕೊಂತೀನಿ. ಆ ವೈ ನೋಡಿದ್ರೆ ಕುಡ್ದು ಕುಡ್ದು ಬರ್ತಾನೆ ದುಡ್ಡು ದುಡ್ದು. ಏನೋ ನನಗೆ ಕೊಟ್ಟ ನಂಗೆ ಹೇಳ್ತೀಯಮ್ಮ. ಎಲ್ಲ ಅಮ್ಮಣ್ಣಿ, ಸುಮ್ಮನಿರಿ. ಇವಾಗ ಏನು, ಅನ್ಮಕ್ಕ ಭಾನುವಾರ ಚಿಕನ್ ಸಾರು ಮಾಡ್ತಾಳಂತೆ. ನಾವು ಮೂರು ಜನನು ಹೋಗಿ ಊಟ ಮಾಡ್ಕೊಂಬರೋಣ. ಹ್ಞೂ, ಚಿಕನ್ ಸಾರು ಮಾಡ್ತೀನಿ, ಬಂದು ಮೂರು ಜನನು ಉಣ್ಕೊಂಡ್ ಬರೀರಂತೆ. ಅದಾಕನ್ಮಕ್ಕ ಆಲೆ ಒಂಟೆ. ಏ ಮಂತಕ್ ಹೋಗ್ಬೇಕು ನಾನು, ಬಾಕ್ಲಿ ಬೀಗ ಹಾಕ್ತಂಗೆ ಅಲೆ ಬಂದ್ಬಿಟ್ಟಿದೀನಿ ನೆನ್ಸ್ಕೊಂಡೆ. ಅದಕ್ಕೆ ಹೋಗ್ತೀನಿ ನಮ್ಮ ತಾಯಿ. ಹ್ಞೂ ಸರಿ. ಅಲ್ಲ, ನಾನು ಯಾಕಾದ್ರೂ ಬಂದ ಮಂತಾಗಿದ್ದಿದ್ರೆ ಚೆನ್ನಾಗಿರೋದು. ಅವ್ರ ಮನೆಗೆ ಇವ್ರ ಮನೆಗೆ ಯಾತನ ಮಾಡಿದ್ರೆ ತಗೊಂಬಂದು ತಿಂತಿದ್ದಿ. ನೋಡಿದ್ರೆ ನನಗೆ ಹಾಕಿರಲ್ಲ ಟೋಪಿನಿಯವರು. ಅದಕ್ಕೆ ನೋಡಮ್ಮ, ಇಂಥವ್ರಿಗೆ ಹಿಂಗೆ ಬುದ್ಧಿ ಕಲಿಸ್ಬೇಕು ಹೆಂಗೆ? ಇಲ್ಲ ಅಂದಿದ್ರೆ ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಂತ ತಲೆ ತಿಮ್ಮಳು. ಅಯ್ಯೋ, ನಮ್ಮ ಮನೆಗೆ ಎಲ್ಲ ಐತಿ, ಏನ ಇರೋದ್ರಾಗೆ ಕೊಡ್ತೀನಪ್ಪ, ಮಾಡ್ಕೊಡ್ತೀನಿ.